ನಮಸ್ಕಾರಗಳು. ಒಂದು ಸಣ್ಣ ಕಥೆ, ಕಥೆಯ ಮೂಲಕ ಅದ್ಭುತ ಸಂದೇಶ. ಇಬ್ರು ಗಂಡ ಹೆಂಡತಿ ಏನ್ ಮಾಡ್ತಾರಂದ್ರೆ ಬಾಡಿಗೆ ಮನೆಗೋಸ್ಕರ ಅಲ್ಲೇ ಇಲ್ಲೇ ಅಲೆದಾಡ್ತಿರ್ತಾರೆ. ಕೊನೆಗೆ ಒಂದು ಬಾಡಿಗೆ ಮನೆಯನ್ನ ಅವ್ರು ಪಡಿತಾರೆ. ಬೆಳಗಿನ ಜಾವ ಹೆಂಡತಿ ಗಂಡನಿಗೆ ಚಹಾ ಕೊಡ್ತಿರ್ತಾಳೆ. ಚಹಾ ಕೊಡು ಮುಂದೆ ಎದುರಿಗೆ ಕಿಟಕಿಯಿಂದ ಆ ಎದುರಿಗಿನ ಮನೆಯವರು ಬಟ್ಟೆಯನ್ನು ಒಣಗ ಹಾಕಿರುವುದನ್ನ ಹೆಂಡತಿ ನೋಡಿ ತನ್ನ ಗಂಡನಿಗೆ ಹೇಳ್ತಾಳೆ. ಏನಂದ್ರೆ, ನೋಡ್ರಿ, ಕೆಲಸದೊಳಗೆ ಸ್ವಚ್ಛತೆ ಇಲ್ಲ, ಪರಿಪಕ್ವತೆ ಇಲ್ಲ, ಅರಿವಿ ಒಗದ್ ಹಾಕ್ಯಾಳ, ಎಷ್ಟು ಹೊಲಸವ ಅರಿವಿ ಅಂತಂತ ಗಂಡನಿಗೆ ಹೇಳ್ತಾಳ. ಗಂಡ ಅದನ್ನ ನೋಡ್ತಾನ, ನೋಡಿ ಸುಮ್ಮಾಗ್ತಾನ. ಹಾಗೆ ಮಾರನೇ ದಿವಸನು ಮತ್ತೆ ಹೆಂಡತಿ ತನ್ನ ಗಂಡನಿಗೆ ಚಹಾ ಕೊಡ್ತಾಳ. ಅವಾಗ ಎದುರುಗಡೆ ಹೆಣ್ಮಗಳು ಮತ್ತೆ ಯಥಾ ಪ್ರಕಾರ ನಿತ್ಯದ ಕೆಲಸ ಅರ್ವಿ ಒಗದು ಒಣಗ ಹಾಕಿರ್ತಾಳ. ಅವಾಗ ಗಂಡನಿಗೆ ಮತ್ತೆ ಹೇಳ್ತಾಳಕಿ, ನೋಡ್ರಿ, ಎದುರು ಮನೆಯಾಕಿ ಕೆಲಸ ಒಟ್ಟ ಪರಿಪಕ್ವತೆ ಇಲ್ಲ, ಎಷ್ಟು ಹೊಲಸು ಅರಿವಿ ಒಣಗ ಹಾಕ್ಯಾಳ, ಏನ್ ಒಗಿತಾಳೋ ಇಲ್ಲೋ ಈಕಿ ನನಗೇನು ತಿಳಿಯವಲ್ತು ಅಂತ ಹೇಳ್ತಾಳ. ಅವಾಗ ಗಂಡ ನೋಡಿ ಮತ್ತೆ ಸುಮ್ಮಾಗ್ತಾನ. ಮೂರನೇ ದಿವಸನು ಸೇಮ್ ಚಹಾ ಕೊಡು ಮುಂದೆ ಇದೇ ಮಾತಕ್ಕಿ ಹೆಂಡತಿ ಹೇಳಿದಾಗ ಗಂಡ ಎದ್ದು ಬಾಜುಕಿರೋ ಟಾವೆಲ್ನಿಂದ ತಮ್ಮ ಮನೆಯ ಕಿಟಕಿಯ ಗಾಜನ್ನ ಒರೆಸ್ತಾನ. ಅರಿವಿ ಶುಭ್ರವಾಗಿರ್ತಾವ. ಅದನ್ನ ನೋಡಿ ಅವಳ ಗಂಡ ಹೆಂಡತಿ ಏನ್ ಪರಿಪರಿಯಾಗಿ ಹೇಳ್ತಿರ್ತಾಳಲ್ಲ, ಈ ಅರಿವಿ ಎದುರಿಗಿನಾಕಿ ಒಗಿಲಿಕ್ ಬರವಲ್ತು, ಸ್ವಚ್ಛ ಒಗಿವಳ್ಳು ಅಂತ ಹೇಳಿ ಆ ಕಿಟಕಿಯ ಗಾಸನ್ ಗ್ಲಾಸನ್ನ ಒರೆಸಿದ ಕೂಡಲೇ ಹೊರಗಿನ ಎಲ್ಲ ಬಟ್ಟೆಗಳು ಶುಭ್ರವಾಗಿ ಕಾಣಿಸ್ತಾವಲ್ಲ, ನಾಚಿಕೆಯಿಂದ ತಲೆ ತಗ್ಗಿಸ್ತಾಳ. ಅವಾಗ ಗಂಡ ಒಂದ್ ಮಾತು ಹೇಳ್ತಾನ, ಅಕ್ಕಿ ಅರಿವಿ ತಮ್ಮ ನಿತ್ಯ ಸ್ವಚ್ಛ ಒಗದಾಳ, ನೀನು ನಿನ್ನ ಮನೆಯ ಕಿಟಕಿಯ ಗಾಜನ್ನ ಶುಭ್ರವಾಗಿ ನಿತ್ಯ ಒರೆಸಿಲ್ಲ, ಅದಕ್ಕೆ ನಿನ್ನ ಹೊರಗಡೆಯ ಪ್ರಪಂಚ ಎಲ್ಲ ಕೊಳಕಾಗಿ ಕಾಣ್ಲಿಕತ್ತದ ಅಂತ. ಎಂತ ಅದ್ಭುತ ಸಂದೇಶ ಅಲ್ಲ. ನಾವು ನಿತ್ಯ ಜೀವನದೊಳಗ ಹಿಂಗೆ ಮಾಡ್ತೀವಿ. ನಮ್ಮ ಅಂತರಾತ್ಮವನ್ನ, ನಮ್ಮ ಆತ್ಮಶುದ್ಧಿಯನ್ನ ಮಾಡಿಕೊಳ್ಳದೆ ಬೇರೆಯವರನ್ನ ನಿಂದಿಸ್ತಾ ಇರ್ತೀವಿ. ಅವರು ಹಂಗಿದ್ದಾರೆ, ಹಿಂಗಿದ್ದಾರೆ, ಆ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿ. ನಾವೆಷ್ಟು ಒಳ್ಳೆಯವರಿದ್ದೀವಿ, ನಾವೆಷ್ಟು ನಮ್ಮ ಕಾರ್ಯಗಳನ್ನ ಯಶಸ್ವಿ ರೀತಿಯಿಂದ ಮತ್ ಮಾಡ್ಲಿಕತ್ತೀವಿ ಅನ್ನೋದನ್ನ ನಾವು ತಿಳ್ಕೊಳ್ಳೋದೇ ಇಲ್ಲ. ಮಿತ್ರರೇ, ನಮ್ಮ ನಿಮ್ಮ ಜೀವನ ಆ ಕಥೆಯಂತೆ, ಆ ಹೆಣ್ಮಗಳಂತೆ ಕಿಟಕಿಯ ಗ್ಲಾಸನ್ನು, ಅಂದರೆ ನಮ್ಮನ್ನು ನಾವು ಶುದ್ಧಿ ಮಾಡಿಕೊಳ್ಳದೆ ಬರೀ ಮಂದಿಯ ಮಾತನ್ನ, ಮಂದಿಯ ವ್ಯವಹಾರವನ್ನ ಆಡಿಕೊಳ್ಳುತ್ತಾ ಜೀವನವನ್ನು ಸಾಗಿಸುವುದು ಬೇಡ. ಅದಕ್ಕ ಈ ಕಥೆಯಿಂದ ನಾವು ಏನ್ ಕಲಿತೀವಿ ಅಂದ್ರೆ, ನಮ್ಮನ್ನ ನಾವು ಶುದ್ಧಿ ಮಾಡ್ಬೇಕು. ಹಿಂಗ ಕೈ ಮಾಡಿದ್ವಿ ಅಂದ್ರೆ ಒಂದು ಬಟ್ಟು ಅವ್ರ ಕಡೆ ಇತ್ತಂದ್ರೆ ನಾಲ್ಕು ಬಟ್ಟು ನಮ್ ಕಡೆ ತಿರುಗಿರ್ತಾವ. ಅದಕ್ಕ ಮೊದ್ಲು ನಮ್ಮನ್ನ ನಾವು ಆ ಸ್ವತಃ ಪ್ರಶ್ನೆ ಮಾಡ್ಕೋಬೇಕು, ನಾವ್ ಎಷ್ಟು ಒಳ್ಳೆಯವರಿದ್ದೀವಿ, ನಾವೇನ್ ಮಾಡ್ಲಿಕತ್ತೀವಿ ಅಂತ. ನಾವು ಸುಧಾರಿಸಿದ್ರೆ ನಮ್ಮ ಸುತ್ತಲಿನ ಪರಿ ಪರಿಸರ ತಾನೇ ಸುಧಾರಿಸ್ತದ ಅನ್ನೋ ಮಾತನ್ನ ಈ ಚಿಕ್ಕ ವಿಡಿಯೋ, ಈ ಚಿಕ್ಕ ಕಥೆಯ ಮೂಲಕ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.